ನಿಯಮಗಳು ಉಲ್ಲಂಘಿಸಿ ಜನವಸತಿ ಪ್ರದೇಶಗಳಲ್ಲಿ ಕಾರ್ಖಾನೆಗಳು. ಕೊಪ್ಪಳ ಮತ್ತು ಗಿಣಿಗೇರಿ ಬಳಿಯ ಕಾರ್ಖಾನೆಗಳಿಂದ ದುಷ್ಪರಿಣಾಮಗಳು. ನಿಯಮಗಳ ಪ್ರಕಾರ ಕಾರ್ಖಾನೆಗಳ ಸ್ಥಾಪನೆ ಆಗಬೇಕಂದ್ರೆ ಜನವಸತಿ ಪ್ರದೇಶದಿಂದ ಬಹುದೂರ ಸ್ಥಾಪನೆ ಆಗಬೇಕು. ಆದರೆ ಇಲ್ಲಿ ನಮ್ಮ ಜಿಲ್ಲಾ ಕೇಂದ್ರ ಕೊಪ್ಪಳ ನಗರದ ನಗರದಿಂದ ಕೇವಲ ಮೂರು ಕಿಲೋಮೀಟರ್ ಅಂತರದಲ್ಲಿ M S P L, B S P L Baldota ಕಾರ್ಖಾನೆ ಸ್ಥಾಪನೆಯಾಗಿರೋದು ಇದು ಕಾನೂನು ಬಾಹಿರವಾಗುತ್ತದೆ. ಅದೇ ರೀತಿ ಗಿಣಿಗೇರ ಮತ್ತು ಗಿಣಿಗೇರದ ಸುತ್ತ ಇರುವಂಥ ಪಕ್ಕದಲ್ಲಿರುವಂಥ ಅನೇಕ ಹಳ್ಳಿಗಳ ಆ ಒಂದು ಜನವಸತಿ ಪ್ರದೇಶದಲ್ಲಿ ಕಾರ್ಖಾನೆಗಳ ಸ್ಥಾಪನೆಯಾಗಿರೋದು ನೋಡಿದರೆ ಇವು ಸಹಿತ ಕಾನೂನು ಉಲ್ಲಂಘನೆಯಾಗುತ್ತದೆ. ಆದರೆ ಇಲ್ಲಿ ನಮ್ಮ ಈ ಒಂದು ಕಾರ್ಖಾನೆಗಳೇನು ಸ್ಥಾಪನೆ ಆಗ್ಯಾವ ಅದು ಮತ್ತು ಇದು ಬ- ಬ- ಬಲ್ಡೋಟ ಕಾರ್ಖಾನೆ ಇವೆಲ್ಲವೂ ಜನವಸತಿ ಪ್ರದೇಶದಿಂದ ಬಹಿ ಬಹು ಸಮೀಪ ಇದೆ. ಹಾಗಾಗಿ ಆ ಒಂದು ಕಾರ್ಖಾನೆಗಳ ಬೂದಿ ಮತ್ತು ಹೊಗೆಯಿಂದ ಆಗುವಂಥ ಪರಿಣಾಮದಿಂದ ಜನ ಬಳಲುತ್ತಿದ್ದಾರೆ. ಜನರಿಗೆ ಹಲವಾರು ಸಮಸ್ಯೆಗಳು ಬರ್ತಾ ಇದ್ದಾವೆ. ಈಗಾಗಲೇ ಅಲ್ಲಿ ಇರುವಂಥ ಜನರಿಗೆ ಚರ್ಮ ರೋಗ ಮತ್ತು ಅಸ್ತಮ ಇವು ಸಾಮಾನ್ಯವಾಗಿದೆ. ಅದ್ರ ಜೊತೆಗೇನೆ ಕೆಲವು ದಿನಗಳ ಹಿಂದೆ ಈ ಹಿರೇಬಗ್ನಾಳದಲ್ಲಿ ಒಬ್ಬ ವ್ಯಕ್ತಿ, ಮೂವತ್ತ್ಮೂರು ವರ್ಷದ ಯುವಕ ತೀರ್ಕೊಂಡಿದ್ದಾನೆ. ಅದು ಕ್ಯಾನ್ಸರ್ ರೋಗದಿಂದ. ಇಂಥ ಒಂದು ಕ್ಯಾನ್ಸರ್ ರೋಗ ಬಹಳಷ್ಟು ಜನರಿಗೆ ಇದನ್ನು ಬರ್ತಾ ಇದೆ. ಹಳ್ಳಿಗಳಲ್ಲಿ ಒಂದಿಲ್ಲ ಒಂದು ರೋಗದಿಂದ ಈ ಕಾರ್ಖಾನೆಗಳ ಬೂದಿ ಹಾಗೂ ಹೊಗೆಯಿಂದ ಜನರಿಗೆ ಆದಂಥ ಇದರ ದುಷ್ಪರಿಣಾಮಗಳನ್ನು ನೀವೇ ನೋಡಿ.